ಎಲ್ರಿಗೂ ನಮಸ್ಕಾರ, ನಾನು ಗೋಪಿ Kumari_Creation ಚಾನೆಲ್ನ ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಸಬ್ಸ್ಕ್ರೈಬರ್ ಒಬ್ರು ಎಲ್ಲಿದ್ರು 40 ಸೈಜ್ನ ಬೋಟ್ ನೆಕ್ ಒಂದು ಕಟ್ ಮಾಡಿ ತೋರಿಸ್ಕೊಡಿ ಅಂತ. ಅದೇ ರೀತಿ ಅವ್ರಿಗೋಸ್ಕರ ಇವತ್ತು ವಿಡಿಯೋ ಮಾಡ್ತಾ ಇದ್ದೀನಿ. ಅದೇ ರೀತಿ ಅವ್ರಿಗೂ ಹೇಳ್ತಾ ಇದ್ದೀನಿ, ಎಲ್ಲರಿಗೂ ಒಂದೇ ಥರ ಶೋಲ್ಡರ್ ಇರಲ್ಲ, ಎಲ್ಲರಿಗೂ ಒಂದೇ ಥರ ಬಾಡಿ ಇರಲ್ಲ. ನಮ್ಮ ಮೆಜರ್ಮೆಂಟ್ ತಕ್ಕಂಗೆ, ನಾನು ತೊಗೊಂಡಿರೋ ಮೆಜರ್ಮೆಂಟ್ ಪ್ರಕಾರ ಶೋಲ್ಡರ್ ಎಷ್ಟಿರುತ್ತೆ, ಬಾಡಿ ಎಷ್ಟಿರುತ್ತೆ, ಅದ್ರ ತಕ್ಕಂಗೆ ನಾನು ಕಟ್ ಮಾಡಿ ತೋರಿಸ್ತೀನಿ. ಅದೇ ರೀತಿ ನೀವೇನು ಮಾಡಬೇಕು, ಯಾವ ಮೆಜರ್ಮೆಂಟ್ಗೆ ಒಬ್ಬೊಬ್ರು ಶೋಲ್ಡರ್ ಜಾಸ್ತಿ ಇರುತ್ತೆ, ಬಾಡಿ ಕಮ್ಮಿ ಇರುತ್ತೆ, ಒಬ್ಬರು ಬಾಡಿ ಜಾಸ್ತಿ ಇರುತ್ತೆ, ಶೋಲ್ಡರ್ ಕಮ್ಮಿ ಇರುತ್ತೆ. ಅವೆಲ್ಲ ನೋಡಿಕೊಂಡು ಅದ್ರ ತಕ್ಕಂಗೆ ಶೋಲ್ಡರ್ ತಕ್ಕಂಗೆ ನೀವು ಕಟ್ ಮಾಡಬೇಕು. ಅದನ್ನ ನಾನು ತೋರಿಸ್ಕೊಡ್ತಾ ಇದ್ದೀನಿ. ಅದೇ ರೀತಿ ನೀವೇನು ಮಾಡಬೇಕು ಅಂದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋ ಮೂಲಕ ನಾನು ಮಾಡುವಂಥ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಆಗಿ ಬರುತ್ತೆ. ಆ ಥರ ಬಂದ ವಿಡಿಯೋಗಳನ್ನ ನೋಡಿ ನೀವು ಕಲಿಯೋಕ್ಕೆ ತುಂಬ ಅನುಕೂಲ ಆಗುತ್ತೆ. ಲೇಟ್ ಮಾಡದೆ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಇವಾಗ 40 size blouse boat neck cutting ಮಾಡೋದು ತೋರಿಸ್ಕೊಡ್ತಾ ಇದ್ದೀನಿ. ಇದು ಮಾಮೂಲಿ ಸ್ಲೀವ್ಸ್, ಇದು ಮಾಮೂಲಿ ಡಬಲ್ ಫೋಲ್ಡ್ ಮಾಡ್ಕೋಬೇಕು ಸ್ಲೀವ್ಸ್ಗೆ. ಇದು ಮಾರ್ಜಿನ್ಗೆ ಹೊಲಿಯೋದಕ್ಕೆ. ಬ್ಲೌಸು ಅಳತೆ ಬ್ಲೌಸ್ ಕೊಟ್ಟಿದ್ದಾರೆ. ಹೋದ ಲಾಸ್ಟ್ ವಿಡಿಯೋಲೆಲ್ಲ simple blouse ತೋರಿಸ್ಕೊಟ್ಟಿದ್ದೆ, ಅಂದರೆ 34 ಸೈಜು, ಇದು 40 ಸೈಜು. ಅದು 10.5 ಇದೆ. 10.5 ಇದ್ದರೆ 11 ಇಟ್ಕೋಬೇಕು. ಇಲ್ಲಿ ಹೊಲಿಯೋದಕ್ಕೆ ಅರ್ಧ ಇಂಚು, 20 ಇಂಚಸ್ ಇರೋದ್ರಿಂದ ಇದು ಆರ್ಮೋಲ್ ಡೌನು 4 ಇಂಚ್ ಮಾಡ್ಕೋಬೇಕು 40 ಸೈಜ್ಗೆ. 11, ಇದು 4. ಸ್ಲೀವ್ಸ್ ಎಷ್ಟೇ ಉದ್ದ ಇರಲಿ ಇದೇ 10 ಇಂಚ್ ತೊಗೋಬೇಕು. ಇಲ್ಲಿ ಸ್ಲೀವ್ಸ್ ರೌಂಡು, ಸ್ಲೀವ್ ರೌಂಡ್ 14 ಇದೆ. 14ಗೆ ಒಂದು ಲೈನು. ಆರ್ಮೋಲು ಎಷ್ಟಿದೆ? 19 ಇದೆ. 19ಗೆ 19, ಮತ್ತು ಇದು ಕ್ರಾಸ್ ಲೈನು. ಇದಿಷ್ಟು ಮಾಡಿಕೊಂಡು ಶೇಪ್ ಮಾರ್ಕ್ ಮಾಡ್ಕೊಳ್ಳಿ. ನೋಡಿ, ಎಸ್ ಶೇಪಲ್ಲೇ ಬರಬೇಕು ನೀಟಾಗಿ. ಇಷ್ಟೇ ಡಿಫ್ರೆನ್ಸ್ ಬರಬೇಕಾದ್ರೆ ಸ್ಲೀವ್ಸ್ಗೆ. ಅವಾಗ ಏನಾಗುತ್ತೆ ಅಂದರೆ ಫಿಟ್ಟಿಂಗ್ ಕರೆಕ್ಟಾಗಿರುತ್ತೆ. ಇದು ಬ್ಯಾಕ್ ಶೇಪ್ ಆಯಿತು. ಫ್ರಂಟ್ ಶೇಪ್ ನಾವು ತಗೋಬೇಕು. ಫ್ರಂಟ್ ಶೇಪ್ನ ಎರಡು ಲೇಯರ್ ಹಿಂಗೆ ಎತ್ಬಿಟ್ಟು ನಾವು ಹಾಕಿರ್ತೀವಲ್ಲ ಆಲ್ರೆಡಿ ಎಸ್ ಶೇಪಲ್ಲೇ ಇಷ್ಟು ದೊಡ್ಡ ಸೈಜ್ ಆದಷ್ಟು ಈ ಗ್ಯಾಪ್ ಹಿಂಗೆ ದೂರ ಹೋಗ್ತಾ ಇರುತ್ತೆ. 4 ಇಂಚ್ ಮೇಲೆ ದಾಟಬಾರ್ದು, ಜಾಸ್ತಿ ಆದರೆ ಪ್ರಾಬ್ಲಮ್. ನೋಡಿ, ಸ್ಲೀವ್ಸ್ ಕಟಿಂಗ್ ರೆಡಿ ಆಯಿತು. ಇವಾಗ ಬ್ಯಾಕು ಇದೇ ಮೈನ್ ಇರೋದು. ಬೋಟ್ ನೆಕ್ಕು ಫ್ರಂಟ್ ಹುಕ್ಸ್ ತೋರಿಸ್ತೀನಿ. ಅದರಲ್ಲೂ ಬ್ಯಾಕು ಶೇಪ್ಸ್ ಎಲ್ಲ ಇರುತ್ತೆ, ಅದು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಇದು ಹಾರ್ಮಲ್ ಡೌನ್ ಹೆಂಗೆ ಮಾಡ್ಕೊಳ್ಳೋದು ಅಂತ ಇದೆಯಲ್ಲ, ಅದರಿಂದ ಇದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಇದು ಮಾಮೂಲಿ ಮಾರ್ಜಿನ್ಗೆ ಬ್ಲೌಸ್ ಲೆಂತು 47 ಸ್ವಲ್ಪ ಉದ್ದನೇ ಇರುತ್ತೆ ಬ್ಲೌಸು. ಬ್ಲೌಸ್ ಲೆಂತ್ 15 ಇದೆ. ಸೇಮ್ ಇದಕ್ಕೆ 15 ಹಂಗೆ ಇಡಬೇಕು. ಬೇಕು ಅಂದರೆ ಒಂದು ಕಾಲಿಂಚ್ ಜಾಸ್ತಿನೇ ಇಟ್ಕೊಳ್ಳಿ. ಹಾರ್ಮೋಲ್ ಡೌನ್ ಇಲ್ಲಿದೆಯಲ್ಲ, ಇದು 7 ಇಂಚ್ ಇಟ್ಕೋಬೇಕು. 7 7.25 ಇಟ್ಕೊಂಡ್ರೂ ಪರವಾಗಿಲ್ಲ. ಚೆಕ್ ಮಾಡೋದು ಹೆಂಗೆ ಅಂತ ತೋರಿಸ್ಕೊಟ್ಟಿದ್ನಲ್ಲ, ಸೇಮ್ ಇದಕ್ಕೂ ಅದೇ ಥರನೇ ಚೆಕ್ ಮಾಡಬೇಕು. ಕರೆಕ್ಟಾಗಿದೆ ಅಂತ ಮಾತ್ರನೇ ಕಟ್ಟಿಂಗ್ ಮಾಡಬೇಕು. ಫಸ್ಟು ಇದಾಯಿತು. First length marking, armhole down marking ಮಾಡಿಕೊಂಡು, ಯಾಕಂದರೆ ಇದು ಡೀಪ್ ಇಲ್ಲ, ಬೋಟ್ ನೆಕ್ಕಲ್ಲ, ಅದರಿಂದ ಡೀಪ್ ಮಾರ್ಕ್ ಹಾಕಿಲ್ಲ. ಇಲ್ಲಾಂದರೆ ಡೀಪ್ ಮಾರ್ಕ್ ಹಾಕ್ಕೋಬೇಕು. ಮತ್ತು ವೇಸ್ಟ್ ಮೆಜರ್ಮೆಂಟು 36 ಇದೆ. 36 ಅಂದರೆ 9 ಇಂಚು, ಅದರಲ್ಲಿ ಅರ್ಧ 4.5 ಡಾಟ್ಗೆ, ಇಲ್ಲ ಅರ್ಧ ಇಂಚ್ ಮಾರ್ಕಿಂಗು. ಅದಷ್ಟಾಯಿತು. 1 ಬೈ 1 ಒಂದೊಂದೇ ಮಾಡ್ತಾಯಿದ್ರೆ ಈಸಿಯಾಗಿರುತ್ತೆ ನಿಮಗೆ. ಇವಾಗ ಚೆಸ್ಟ್ ಮೆಜರ್ಮೆಂಟು, ಅಳತೆ ಬ್ಲೌಸಲ್ಲಿ ಚೆಸ್ಟ್ ಮೆಜರ್ಮೆಂಟ್ ಹೆಂಗೆ ತಗೊಳ್ಳೋದು ನೋಡಿ. ಹಿಂಗೆ ಕರೆಕ್ಟಾಗಿ ಹಿಂಗೆ ಬ್ಲೌಸ್ನ ಹಿಂಗೆ ಇಟ್ಕೊಂಡು 21 21 ಅಂದರೆ 40ಕ್ಕಿಂತ ದೊಡ್ಡ ಸೈಜ್ ಇದು, 10.5. ಆಮೇಲೆ ಇಲ್ಲಿ 2 2.5 ಆದರೂ ಓಕೆ. ಶೋಲ್ಡರ್ ಇವರಿಗೆಲ್ಲ 16, ನಾನು ಮೆಜರ್ಮೆಂಟ್ ತೊಗೊಂಡಿದ್ದೀನಿ, ಅದಕ್ಕೆ 16 ಇಟ್ಕೊಂಡಿದ್ದೀನಿ. ಇದು ಎಷ್ಟು ಶೋಲ್ಡರ್ ಇರುತ್ತೋ ಅಷ್ಟು ಇಕ್ಬಿಡಿ. 16 ಇದೆ, ಅವ್ರಿಗೆ ನಾನು ಮೆಜರ್ಮೆಂಟ್ ತೊಗೊಂಡಿದ್ದೀನಿ, 16 ಇತ್ತು, 16 ಇಕ್ಕಿದ್ದೀನಿ. ಮತ್ತು ಇದು ಬಂದ್ಬಿಟ್ಟು 5.5 ಇಟ್ಕೊಳ್ಳಿ. ಇದು ಬ್ರಾಡು 5.5 ಮಾರ್ಕ್ ಅಂದರೆ ಕಟ್ ಮಾಡಿದ್ರೆ ಇನ್ನೊಂದು ಸ್ವಲ್ಪ ಜಾಸ್ತಿ ಬರುತ್ತೆ, ಶೋಲ್ಡ್ರ್ ಚಿಕ್ಕದಾಗಿರುತ್ತೆ, ಬೋಟ್ ನೆಕ್ ಆಟೋಮೆಟಿಕ್ ಚೆನ್ನಾಗಿ ಬರುತ್ತೆ. ಇದು ಬಂದ್ಬಿಟ್ಟು ನಿಮಗೆ 3.5 3.75 ಇಟ್ಕೊಳ್ಳಿ. ಇವರು ದೊಡ್ಡ ಸೈಜಲ್ಲ, ಅದಕ್ಕೆ 3.75. ಆಮೇಲೆ ಇದೊಂದು ಲೈನು, ಇದನ್ನು ಬೋಟ್ ನೆಕ್ ಶೇಪಲ್ಲಿ ತರಿಸ್ಕೊಳ್ಳಿ. ಮತ್ತು ಇದೊಂದು ಲೈನು, ಇದು ಮಾರ್ಜಿನ್ ಲೈನು, ಇದು ಸೈಡ್ ಲೈನು, ಇದು ಇದೇ ಲೈನು. ಇದು ಶೋಲ್ಡರ್ ಬೋಟ್ ನೆಕ್ಕಿಗೆ ಸ್ವಲ್ಪ ಒಂದು ಕಾಲು ಇಂಚ್ ಕ್ರಾಸಾಗಿ ತಗೋಬೇಕು. ಮತ್ತು ಇದನ್ನು ಹಿಂಗೆ ಶೇಪಾಗಿ ಮಾರ್ಕ್ ಮಾಡ್ಕೊಳ್ಳಿ. ಇದಿಷ್ಟು ಮಾರ್ಕ್ ಮಾಡ್ಕೊಂಡಾದ್ಮೇಲೆ ಕಟ್ ಮಾಡಬಾರ್ದು. ಇನ್ನೊಂದ್ಸಲ ಮೆಜರ್ಮೆಂಟ್ ಚೆಕ್ ಮಾಡ್ಕೊಳ್ಳಿ, ಯಾಕಂದರೆ ಕನ್ಫ್ಯೂಸ್ ಆಗಿರುತ್ತೆ. 36 ಕರೆಕ್ಟಾಗಿದೆ, 21 ಕರೆಕ್ಟಾಗಿದೆ, 16 ಕರೆಕ್ಟಾಗಿದೆ, ಇದು 5.5 ಕರೆಕ್ಟಾಗಿದೆ, ಈ ಕಡೆ ಡೀಪು 3.75 ಕರೆಕ್ಟಾಗಿದೆ. ಇವಾಗ ಇದನ್ನು ಚೆಕ್ ಮಾಡ್ಕೊಳ್ಳಿ. ಇದು ಡೌಟ್ ಬರ್ತಾಯಿದೆ ಯಾಕೋ. ಇವಾಗ ಏನು ಮಾಡಬೇಕಂದ್ರೆ ಹಿಂಗೆ ಎತ್ಕೊಳ್ಬೇಕು. ಹಿಂಗೆ ಎತ್ಕೊಂಡು ಇಲ್ಲಿ ಹಿಂಗೆ ಚೆಕ್ ಮಾಡ್ಕೊಂಡು ಬನ್ನಿ. ನೋಡಿ, ಸ್ವಲ್ಪ ದೂರ ಬರ್ತಾಯಿದೆ. ಅವಾಗ ಏನು ಮಾಡ್ಬೇಕಂದ್ರೆ ನೀವು ಇನ್ನೊಂದು ಅರ್ಧ ಇಂಚ್ ಹಿಂಗೆ, ಇನ್ನು ಅರ್ಧ ಇಂಚ್ ಡೌನ್ ಮಾಡ್ಕೊಳ್ಳಿ. ಈ ಡೌನ್ ಮಾಡೋದ್ರಿಂದ ಏನೂ ಆಗಲ್ಲ. ಮತ್ತೆ ಇನ್ನೊಂದು ಸರಿ ಚೆಕ್ ಮಾಡಿ. ಇಷ್ಟೆಲ್ಲ ಏನಕ್ಕಂದರೆ ಇಷ್ಟು ನೀಟಾಗಿ ಹೇಳ್ಕೊಡ್ತಾ ಇರೋದು ನೋಡಿ. ಇವಾಗ ಕರೆಕ್ಟಾಗಿ ಬರ್ತಾಯಿದೆ. ನೀವು ನೀಟಾಗಿ ಕಲೀಲಿ. ಅಪ್ ಆ್ಯಂಡ್ ಡೌನ್ ಒಂದ್ಸಲ ಬೇಗ ಮೇಲ್ಗಡೆ ಕಟ್ ಮಾಡ್ಕೊಳ್ಳಿ. ಕಮ್ಮಿ ಬಂತು ಅಂದರೆ ಮತ್ತೆ ಡೌನ್ ಮಾಡ್ಕೊಳ್ಳಿ. ಸುಮ್ಮನೆ ಎರಡೆರಡು ಸಲ ಕತ್ರಿ ಏನಕ್ಕೆ ಹಾಕ್ತೀರಾ ಅಂತ ಹೇಳ್ಬಿಟ್ಟು ಒಟ್ಟಿಗೆ ಈ ಥರ ಮಾರ್ಕ್ ಮಾಡಿ ನೀಟಾಗಿ ತೋರಿಸ್ಕೊಡ್ತಾ ಇದ್ದೀನಿ ನಿಮಗೆ. ಲೇಟ್ ಆದ್ರೂ ಪರ್ಫೆಕ್ಟಾಗಿ ಕಲಿಬೇಕು. ಇದಿಷ್ಟ ಆಯಿತು. ಅದಾದಮೇಲೆ ಹಿಂಗೆ ಟರ್ನ್ ಮಾಡ್ಕೊಳ್ಳಿ. ಇದನ್ನ ಇವಾಗೆ ಕಟ್ ಮಾಡ್ಕೊ ಹೋಗ್ಬೇಡಿ, ಯಾಕಂದರೆ front back up and down ಆಗಿಬಿಡುತ್ತೆ. ಅದಕ್ಕೋಸ್ಕರ ಫ್ರಂಟು ಬ್ಯಾಕು ಬೋಟ್ ನೆಕ್ ಯಾವಾಗ ಒಟ್ಟಿಗೆ ಕಟ್ ಮಾಡ್ಕೋಬೇಕು. ಆವಾಗ ಫ್ರಂಟ್ ನೆಕ್ಕು ಬ್ಯಾಕ್ ನೆಕ್ಕು ಒಂದೇ ಸಮ ಬೋಟ್ ಇರುತ್ತೆ. ಇಲ್ಲ ಅಂದರೆ ನಾವು ಕಟ್ ಮಾಡಬೇಕಾದ್ರೆ ಇದನ್ನ ಇವಾಗ ಕಟ್ ಮಾಡಿರ್ತೀವಿ, ಅದನ್ನು ಆಮೇಲೆ ಕಟ್ ಮಾಡ್ತೀವಿ ಅಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಆಗ್ಬಿಟ್ರೆ ನೆಕ್ ಶೇಪಲ್ಲಿ ಚೇಂಜ್ ಆಗ್ಬಿಡುತ್ತೆ. ಆಮೇಲೆ ನೋಡೋಕ್ಕೆ ಲುಕ್ಕು ಸರಿ ಬರಲ್ಲ. ನೋಡಿ, ಇವಾಗ ಇನ್ನೊಂದು ಸರಿ ಚೆಕ್ ಮಾಡ್ಕೊಳ್ಳಿ. ಹಂಗೊಂದು ಸ್ವಲ್ಪ ಚೂರು ಜಾಸ್ತಿ ಬರ್ತಾಯಿದೆ. ನೀವು ಟೇಪಲ್ಲಿ ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ. ಇದನ್ನು ಇನ್ನೊಂದು ಸ್ವಲ್ಪ ಜಾಸ್ತಿ ಅಲ್ಲೇ ತಗೋಬೇಡಿ, ಕಾಲು ಕಾಲು ಇಂಚಲ್ಲೇ ಡಿಫ್ರೆನ್ಸ್ ಇವೆಲ್ಲ. ಈ ಥರ ಶೇಪ್ ತಗೊಳ್ಳಿ. ಅದಾದಮೇಲೆ ಇನ್ನೊಂದು ಸರಿ ಚೆಕ್ ಮಾಡ್ಕೊಳ್ಳಿ. ಪರ್ಫೆಕ್ಟಾಗಿ ಬಂತು. ಇದು ಫ್ರಂಟ್ ಬ್ಯಾಕ್ ರೆಡಿ ಆಯಿತು.
ಬ್ಯಾಕ್ ರೆಡಿ ಆಯಿತು. ಇವಾಗ ಫ್ರಂಟು. ಇವಾಗ ನಾನು ಪ್ರಿನ್ಸ್ ಕಟ್ ಏನು ತೋರ್ಸೋಕೆ ಹೋಗ್ತಾಯಿಲ್ಲ. 40 ಸೈಜ್ ಅಂದರೆ ಆಟೋಮೆಟಿಕ್ ಪ್ರಿನ್ಸಸ್ ಕಟ್ ಅವ್ರು ಕೂರಲ್ಲ. ಪ್ರಿನ್ಸ್ ಕಟ್ ವಿತ್ ಬೆಲ್ಟ್ ಕುಂಡ್ರಿಸ್ಬೇಕು ಅವ್ರಿಗೆ, ಇಲ್ಲಾಂದರೆ ಫ್ರಂಟಲ್ಲಿ ಮೇಲೆ ಎತ್ಕೊಂಡ್ಬಿಡುತ್ತೆ. ಅದು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಇದು ಬರೀ boat neck plus front hooks ಮಾತ್ರ ತೋರಿಸ್ಕೊಡ್ತೀನಿ. ನೀವು ಬ್ಯಾಕ್ ಹುಕ್ಸ್ ಬೇಕಂದರೆ ಸೇಮ್ ಅದನ್ನು ಮಾರ್ಜಿನ್ ಮಾತ್ರ ಇಟ್ಕೊಂಡು ಕಟ್ ಮಾಡ್ಕೋಬೋದು ನೀವು. ಇದು ಫ್ರಂಟ್ ಹುಕ್ಸ್, ಅದಕ್ಕೆ 2 ಲೈನ್ ಹಾಕಿದ್ದು ಹುಕ್ಸ್ ಪಟ್ಟಿ ಮಾರ್ಜಿನ್ ಅದು. ಬೋಟ್ ನೆಕ್ಕಿಗೆ ಏನು ಮಾಡಬೇಕು ಅಂದರೆ ಇವಾಗ ಡಾಟ್ ಮೆಜರ್ಮೆಂಟ್ ತೊಗೊಂಡು ಆಮೇಲೆ ಕಟಿಂಗ್ ಸ್ಟಾರ್ಟ್ ಮಾಡಬೇಕು. ನೋಡಿ, 11 ಇದೆ, ಇಲ್ಲಿಗೆ 11ಕ್ಕೆ ಮಾರ್ಕ್ ಮಾಡ್ಕೊಳ್ಳಿ. ಆಮೇಲೆ ಚೆಸ್ಟ್ ಮೆಜರ್ಮೆಂಟ್ ನೋಡ್ಕೊಳ್ಳಿ, 11 ಇದೆ, 11ಕ್ಕೊಂದು ಮಾರ್ಕು, ಇಲ್ಲಿ ಒಂದು ಮಾರ್ಕ್ ಮಾಡಿಕೊಂಡು ನೋಡಿ ಎಷ್ಟು ಮಾರ್ಕಿಂಗ್ ಆಯಿತು, ಏನು ಮಾರ್ಕ್ ಮಾಡಿಲ್ಲ. ಇವಾಗ ಫಸ್ಟು ಬೋಟ್ ನೆಕ್ ಕಟ್ ಮಾಡ್ಕೊಂಬಿಡಿ. ಫ್ರಂಟ್ ಬ್ಯಾಕ್ ಒಂದೇ ಸಮ ಕಟ್ ಮಾಡಿದ್ರೆ ಏನಾಗುತ್ತೆ ಅಂದರೆ ನೆಕ್ ಶೇಪ್ ಕರೆಕ್ಟಾಗಿ ಬೋಟ್ ಥರನೇ ಕಾಣಿಸುತ್ತೆ. ಅದಕ್ಕೋಸ್ಕರ ಫ್ರಂಟು ಬ್ಯಾಕ್ ಬೋಟ್ ನೆಕ್ಕಿಗೆ ಮಾತ್ರ, ಮಿಕ್ಕಿದ್ದಕ್ಕೆ ಹೆಂಗಾದರೂ ಕಟ್ ಮಾಡ್ಕೊಳ್ಳಿ. ಮತ್ತು ಇದು ಮಾಮೂಲಿ ಇದು ಬೆಲ್ಟ್ ಬ್ಲೌಸ್ ಮಾಡ್ತಾಯಿದ್ದೀನಿ. ನಿಮ್ಮ ಪ್ರಿನ್ಸಸ್ ಕಟ್ ಮಾಡಬೇಕು ಅಂದರೆ ಈ ಸೈಜ್ಗೆ ಕೂರಲ್ಲ. Front with prince cut with belt ಕುಂಡ್ರಿಸ್ಬೇಕು. ಅದು ನೆಕ್ಸ್ಟ್ ವಿಡಿಯೋದಲ್ಲಿ ಪ್ರಿನ್ಸ್ ಕಟ್ ವಿತ್ ಬೆಲ್ಟು ಇನ್ನೂ ಕಟೋರಿ ತೋರಿಸಿಲ್ಲ, ಕಟೋರಿನೂ ತೋರಿಸ್ತೀನಿ. ಇವಾಗ ನೋಡಿ ಫ್ರಂಟ್ ಸೈಡ್ಗಿಡಿ, ನಿಮ್ಮ ಬೋಟ್ ನೆಕ್ ಕರೆಕ್ಟಾಗಿ ಬಂದಿದೆಯಲ್ಲ ಇಲ್ವ ಅಂತ ಚೆಕ್ ಮಾಡ್ಕೊಳ್ಳಿ. ನೋಡಿ ಸೇಮ್ ಬಂದಿದೆ, ಬ್ಯಾಕು ಸೇಮ್ ಇರುತ್ತೆ. ಇದು ಶೋಲ್ಡರ್ ಎಷ್ಟಿದೆಯೋ ಅಷ್ಟೇ ಇಟ್ಕೋಬೇಕು. ಆರ್ಮಲ್ ಡೌನ್ ಸ್ವಲ್ಪ ಡೌನ್ ಬರುತ್ತೆ. ಮಾಮೂಲಿ ಒಂದು 6 ಇಂಚು 6.5 ಬಂದರೆ ಇದು 7, 7.5 ಹಂಗೆ ಬರುತ್ತೆ. ದೊಡ್ಡ ಸೈಜ್ ಎಲ್ಲ, ಅದಕ್ಕೋಸ್ಕರ ನೋಡಿ ಬೋಟ್ ನೆಕ್ ನೀಟಾಗಿ ಬಂದಿದೆ ಬ್ಯಾಕು. ಇದು ಬ್ಯಾಕ್ ಎತ್ತಿಕ್ಬಿಡಿ. ಇನ್ನು ಇದೆಲ್ಲ ನಿಮ್ಗೆ ಗೊತ್ತಿದೆ ಅನಿಸುತ್ತೆ. ಫ್ರಂಟಿಂಗ್ ಡಾಟ್ ಮೆಜರ್ಮೆಂಟ್ ಹಾಕೋದು, ಬೆಲ್ಟ್ ರೌಂಡ್ ಕಟ್ ಮಾಡೋದು, ಇದು ಮಾಡೋದು. ಆದ್ರೂ ಇನ್ನೊಂದು ಸರಿ ತೋರಿಸ್ಕೊಟ್ಬಿಡ್ತೀನಿ. ಇಷ್ಟೆಲ್ಲ ಮಾಡಿ ಇನ್ನು ಅದನ್ನು ತೋರಿಸ್ಕೊಟ್ಟಿಲ್ಲ ಅಂದರೆ ಹೆಂಗೆ ಹೇಳಿ. ಅದಕ್ಕೆ ಇದು ಸೇಮ್, ಇವೆಲ್ಲ ಮಾರ್ಕ್ಗಳೆಲ್ಲ ಸೇಮ್ ಹಾಕ್ಕೋಬೇಕು.
ಇವೆಲ್ಲ ಸೇಮು. ನೋಡಿ, ಬೋಟ್ ನೆಕ್ಗೆ ಇದು ಲೆಂತ್ ತಗೋಬಾರ್ದು, ಅಂದಾಜು ಹಿಂಗೆ ಸ್ವಲ್ಪ ಕ್ರಾಸ್ ತಗೊಳ್ಳಿ, ಇದು ತಗೊಳ್ಳಿ, ಇದು ತಗೊಳ್ಳಿ, ಇದು ಮಾರ್ಜಿನ್ ಲೈನ್ ಹಾಕ್ಕೊಳ್ಳಿ. ಇವಾಗ ಚೆಸ್ಟ್ ಮೆಜರ್ಮೆಂಟ್ ಇನ್ನೊಂದು ಸರಿ ಚೆಕ್ ಮಾಡ್ಕೊಳ್ಳಿ. ಎಷ್ಟಿದ್ದು? 11 11 ಇತ್ತು ಫ್ರಂಟಲ್ಲಿ, 11 ಇದೆ, 11.5 ಇದೆ. ಈ ಅರ್ಧ ಇಂಚ್ ಬಂದ್ಬಿಟ್ಟು ಉಕ್ಸ್ ಪಟ್ಟಿಗೆ ಮಾರ್ಜಿನ್ಗೆ ಹೋಗ್ಬಿಡುತ್ತೆ. ಮೆಜರ್ಮೆಂಟು ಚೆಸ್ಟದು ಪರ್ಫೆಕ್ಟಾಗಿ ಬರುತ್ತೆ ಅಷ್ಟು. ಇವಾಗ ಇದನ್ನು ಕ್ರಾಸ್ ಮಾಡಿಬಿಡೋಣ. ಇದಿಷ್ಟು ಫ್ರಂಟ್ ಆಯಿತು. ಇವಾಗ ಫ್ರಂಟ್ ಶೇಪ್ ತೊಗೋಬೇಕು. ಇದಕ್ಕೂ ಸೇಮ್ ಫ್ರಂಟ್ ಶೇಪು. ನಾನು ಹಂಗೆ ಕಟ್ ಮಾಡಿಬಿಡ್ತೀನಿ, ನಿಮ್ಗೆ ಎಷ್ಟು ತೆಗಿಬೇಕಂತ ಗೊತ್ತಾಗಬೇಕಲ್ಲ, ಅದಕ್ಕೋಸ್ಕರ ಇಷ್ಟು ಈ ಥರ ಮಾಡ್ತಾಯಿದ್ದೀನಿ. ನೋಡಿ, ಫ್ರಂಟ್ ಶೇಪ್ ಆಯಿತು. ಇವಾಗ ಇದಕ್ಕೆ ಹಾರ್ಮೋಲ್ದು ಮಾರ್ಕಿಂಗು. ಇವಾಗ ಬೆಲ್ಟು ವೇಸ್ಟ್ 36 ಇದೆ, 36, 4.5, 2 inch margin, same as it is. Boat ನೆಕ್ಗೆ belt ಸ್ವಲ್ಪ ಸಣ್ಣ ಮಾಡ್ಕೊಳ್ಳೋಣ, ಚೆನ್ನಾಗಿ ಬರುತ್ತೆ. 3 2 3 3 2 3. ಒಂದು ಸೆಂಟ್ರಲ್ಲಿ ಸ್ವಲ್ಪ ಶೇಪ್ ಬರೋದಕ್ಕೆ 1 ಇಂಚು ಡೌನ್ ಮಾಡಬೇಕು ಬೆಲ್ಟ್ ಶೇಪು, ಅದಕ್ಕೋಸ್ಕರ. ಇವಾಗ ಇದು ರೌಂಡಾಗಿ ಶೇಪ್ ತಗೊಳ್ಳಿ, ನಾವು ಹಾಕ್ಕೊಂಡಿರ್ತೇವಲ್ಲ ಮಾರ್ಕಿಂಗು ಅದ್ರ ಪ್ರಕಾರ. ಮತ್ತು ಸೇಮ್ ಚೆಕ್ಕಿಂಗು 3 ಇಂಚಸ್ ಇದೆ. ಬ್ಯಾಕ್ ತಗೊಳ್ಳಿ. ಮತ್ತು ಇದು ನೋಡಿ, ಇಲ್ಲಿ 3 ಇಂಚು ಡಾಟ್ ಬರುತ್ತೆ, ಬಂದರೂ ಪರವಾಗಿಲ್ಲ, ಆದರೆ ಜಾಸ್ತಿ ಬರ್ತಾಯಿದೆ, ಸ್ವಲ್ಪ ಶೇಪ್ ಕಟ್ ಮಾಡ್ಕೊಬಿಡಿ. ಇವಾಗ ಬ್ಯಾಕ್ ಡಾಟ್ಗೆ ಸರಿ ಹೋಗುತ್ತೆ, ಸೈಡ್ ಡಾಟ್ಗೆ ಸೈಡ್ ಡಾಟ್ ಮಾರ್ಕಿಂಗ್ ಮಾಡಿ, ಡಾಟ್ಗಳಿಗೆಲ್ಲ ವೀಲ್ ಮಾರ್ಕ್ ಮಾಡ್ಕೊಳ್ಳಿ.
ಮತ್ತು ಇನ್ನೇನು ಮೆಜರ್ಮೆಂಟ್ ಎಲ್ಲ ಕರೆಕ್ಟಾಗಿದೆಯಲ್ಲ, ಇನ್ನೇನು ಚೆಕ್ ಮಾಡೋದೇನು ಬೇಡ. ಇದು ಎತ್ಕೊಳ್ಳಿ ಬೆಲ್ಟ್ನ, ಕರೆಕ್ಟಾಗಿ ಬರೋ ಥರ ಚೆಕ್ ಮಾಡಿಕೊಂಡು ನೋಡಿ, ಕರೆಕ್ಟಾಗಿ ಬಂತು. ಇಲ್ಲಿ ಮಾರ್ಕ್ ಮಾಡ್ಕೊಳ್ಳಿ. ಇದು ಬೋಟ್ ನೆಕ್ನ 40 size boat cutting, boat neck cutting ತೋರಿಸ್ಕೊಟ್ಟಿದ್ದೀನಿ. ಇದೇ ಥರ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಇದೇ ಥರ ನಿಮ್ಗೆ ಏನಾದರೂ ಇದರಲ್ಲೂ ಡೌಟ್ ಬಂದಿದೆ ಅಂದರೆ ನನಗೊಂದು ಕಾಮೆಂಟ್ ಮಾಡಿ, ಇಲ್ಲ ನನ್ನ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರೋ ನಂಬರ್ಗೆ ವಾಟ್ಸಪ್ಪಲ್ಲಿ ಇದು ಮಾಡಿ, ಖಂಡಿತ ಇನ್ನೊಂದು ವಿಡಿಯೋ ಮಾಡಿಕೊಡ್ತೀನಿ. ಇದು ಇವತ್ತಿನ ವಿಡಿಯೋ.